ಸರ್, ನಾನು ಬಂದ್ಬಿಟ್ಟು ಹೌಸ್ ವೈಫು, ಇಬ್ರು ಮಕ್ಳಿದ್ರು.
ಓಕೆ
ಸೊ ಹೊರಗಡೆ ಹೋಗಿ ಕೆಲಸ ಮಾಡಕ್ಕಾಗಲ್ಲ ನನ್ಗೆ.
ಓಕೆ
ಸೊ ಅದಕ್ಕೋಸ್ಕರ ಯೂಟ್ಯೂಬ್ ಅಲ್ಲಿ ನೋಡ್ಬಿಟ್ಟು ಮೆಷಿನ್ ಪರ್ಚೇಸ್ ಮಾಡೋಣ ಅಂತೇಳಿ ಕಾಲ್ ಮಾಡಿದ್ವು.
ಹಾ
ಸೊ ಅವ್ರು ಈ ತರ ಅಡ್ರೆಸ್ ಹೇಳ್ಬಿಟ್ಟು ಬನ್ನಿ ಅಂತ ಹೇಳಿದ್ರು.
ಹಾ
ಇಲ್ಲಿ ಬಂದು ನೋಡಿ, ಎಲ್ಲ ನೋಡಿ, ಒಂದಿನ ಹೋಗ್ಬಿಟ್ಟು ಮತ್ತೆ ಡಿಸೈಡ್ ಮಾಡಿ ಬಂದ್ಬಿಟ್ಟು ಪರ್ಚೇಸ್ ಮಾಡಿ ಇವಾಗ ಪ್ರೊಡಕ್ಷನ್ ಮಾಡಿ ಕೊಡ್ತಾ ಇದೀವಿ ಸರ್ ನಾವು.
ಓಕೆ. ಕೊಡ್ತಾ ಎಷ್ಟು ಮಂತ್ ಆಯ್ತು ಮೇಡಮ್ ಈಗ ನೀವು?
ಸರ್, ನಾ 3 ಮಂತ್ ಆಯ್ತು ತಗೊಂಡು.
3 ತಿಂಗಳಾಯ್ತು ಮೇಡಮ್.
ಹಾ ಸರ್.
ಈಗ ಬೈಬ್ಯಾಕ್ ಅಂತ ಹೇಳ್ತಾರೆ, ತಗೊಂಡು ಆರಾಮಾಗಿ ವಾಪಸ್ ಕೊಡ್ಬೇಕಂತಿರ್ತಾರೆ. ಇದು ಯಾವ ತರ ಮೇಡಮ್, ನಿಜಾನ? ಹೆಂಗ್ ಅನ್ಸ್ತಾ ಇದೆ? ನೀವು ಎಷ್ಟು ಮಾಡ್ತಿದ್ರ?
ಹಾ, ನಿಜ ಸರ್, ನಿಜ. ಅಂದ್ರೆ ನಾವು ಮೆಷಿನ್ ಮುಂದೆ ಕುತ್ಕೊಂಡು ನಾವ್ ಎಷ್ಟ್ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್ ಪರ್ ಡೇ.
ಓಕೆ
ನಾನ್ ಬಂದ್ಬಿಟ್ಟು ಮಕ್ಳಿರೋದ್ರಿಂದ ತುಂಬಾ ಹೊತ್ತು ಕೂರಕ್ಕಾಗಲ್ಲ, ಬಟ್ ಪಾರ್ಟ್ ಟೈಮ್ job ತರ ಮಾಡ್ಕೊಂತಾ ಇದ್ದೀನಿ.
ಓಕೆ
ಪರ್ ಡೇ 1 ಕೆಜಿಯಿಂದ 1.5 ಕೆಜಿ ಮಾಡ್ತೀನಿ ನಾನು.
ಮಾಡ್ಬೋದಾ?
ಹಾ ಸರ್, ಮಾಡ್ಬೋದು.
ಓಕೆ, ಡೈಲಿ ಎಷ್ಟು ಗಂಟೆ ಟೈಮ್ ಕೊಡ್ತಾರೆ ಮೇಡಮ್ ಇದನ್ನ ಫ್ಯಾಮಿಲಿ ಜೊತೆಗೆ?
ಸರ್, ನಾನು ಒಂದು 3 to 4 hour ಕೊಡ್ತಾ ಇದ್ದೀನಿ time.
3 to 4 hour. Okay, natural ಈ ತರ ಏನಂತಂದ್ರೆ ಹತ್ತಿ ಬತ್ತಿ ಈ ತರ ಮಾಡಿ ಕೊಡ್ತಾರೆ ಮೇಡಮ್ ಈ ತರ?
ಹಾ ಸರ್. ಹಾ, ಹೌದು ಸರ್, ಆ ತರ ಮಾಡ್ಬಿಟ್ಟು ಬಂಡಲ್ ಮಾಡಿ ಕೊಡ್ತೀವಿ.
ಓಕೆ, ಈ ತರ ಬಂಡಲ್ ಮಾಡಿ ಪ್ಯಾಕಿಂಗ್ ಮಾಡಿ ಕೊಡ್ತಾರೆ ನೀವು.
ಹಾ ಸರ್.
ಓಕೆ, ಮಹಿಳೆಯರಿಗೆ ಏನಂತ ಹೇಳ್ತಾರೆ ಮೇಡಮ್? ಈಗ ಹಳ್ಳಿಯಲ್ಲಿ ಇರ್ತಾರೆ, ಸೊ ಬೇರೆ ಕಡೆ ಹೋಗಕ್ ಆಗಲ್ಲ, ಅವ್ರಿಗೆ ಏನಂತ ಹೇಳ್ತಾರೆ? ಸ್ವಾವಲಂಬಿ ಜೀವನಕ್ಕೆ ಏನಂತ ಹೇಳ್ತಾರೆ? ಅಲ್ಲಿ ಇಲ್ಲಿ ಹೋಗಿ ಕೆಲಸ ಮಾಡೋದಕ್ಕಿಂತ
ಹಾ ಸರ್, ಅಂದ್ರೆ ಮನೇಲೆ ಕೂತ್ಕೊಂಡು ನಾವೇನಾದ್ರೂ ಮಾಡ್ಬೇಕು, ಸಾಧಿಸ್ಬೇಕು ಅಂತ ಇರೋರ್ಗೆ ತುಂಬಾ ಒಳ್ಳೆ ಆಪರ್ಚುನಿಟಿ ಇದು ಬಂದ್ಬಿಟ್ಟು. ಸೊ ಎಲ್ರು ಮನೆಯಲ್ಲಿ ಇರೋರು ಆರಾಮಾಗಿ ತಗೊಂಡು ಮಾಡ್ಬೋದು ಬೈಬ್ಯಾಕ್ ಬಿಸ್ನೆಸ್.
ಮಾಡ್ಬೋದಲ್ವಾ?
ಹಾ ಸರ್.
ಓಕೆ, ಖುಷಿ ಅನ್ಸಿದೆ ಮೇಡಮ್.
ಹಾ ಸರ್.
ಸರ್, ನಾವು ದುಬ್ಬರಹಳ್ಳಿ, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕಿಂದ ಬಂದಿದ್ವಿ.
ಓಕೆ ಓಕೆ, ಇಲ್ಲಿ ಬಂದಿದ್ರೆ ಗಣಪತಿ ಇಂಡಸ್ಟ್ರಿಗೆ
ಗಣಪತಿ ಡಿಸ್ಟಿಕ್ ಬಂದಿದ್ವಿ.
ನೋಡಿ ಸರ್,
ಮೂವರು ಇದರಲ್ಲಿ ಕೆಲಸ ಮಾಡ್ಬೋದಾ?
ಮೂವರು ಮಾಡ್ಕೋಬಹುದು. ಈಗ ಇವಾಗ ನೀವು ನಿಂತಿದ್ದೀರಿ, ನಾನು ನಿಂತಿದ್ದೀನಿ, ಆತರ ಇಬ್ರು ಮೂವರು ಬೇಕಾದ್ರೆ ಒಟ್ಟಿಗೆ ನಿಂತ್ಕೊಳ್ಳಿ. ಸೊ ಇಲ್ಲ ಕುಂತ್ಕೊಂಡ್ ವರ್ಕ್ ಮಾಡಿ, ಯಾವ ತರ ಆದ್ರೂ ವರ್ಕ್ ಮಾಡ್ಕೋಬಹುದು.
ಹೌದಾ?
ಸೊ ಮಾಡ್ತಾ ಅಂದ್ರೆ ಪ್ರಾಕ್ಟೀಸ್ ಆಗ್ಬಿಡುತ್ತೆ ನಿಮ್ಗುನುವೆ.
ಪ್ರಾಕ್ಟೀಸ್ ಆಗುತ್ತೆ ನಮಗೆ. ಈ ಥರ ಫಸ್ಟ್ ಟೈಮ್ ಅಲ್ಲ ಬಂದಿರೋದು ನಾವು.
ಹೌದು, ಪ್ರಾಕ್ಟೀಸ್ ಅಂತ ಹೇಳಿದ್ರೆ ಸ್ಪೀಡ್ ಆಗ್ಬೇಕು ಅಷ್ಟೇ. ಪ್ರಾಕ್ಟೀಸ್ ಏನ್ ಇದೇನು ದೊಡ್ಡ ಕೆಲಸ ಅಲ್ಲ. ಇವಾಗ ನೀವು ಹಾಕ್ತಾ ಇದ್ರಲ್ವಾ ನೋಡಿ, ಈ ತರ ಕಂಪ್ನಿ ಕೊಡೋ ಪ್ರಾಡಕ್ಟ್ ಈ ತರ ಇದ್ ಮಾಡ್ಬೋದು ನೀವು.
ಓಕೆ, ಕೊಡಿ. ಈ ಕಂಪ್ನಿ ಕೊಡೋ ಪ್ರಾಡಕ್ಟ್ಸ್
ಹಾ, ನೋಡಿದ್ರಲ್ವಾ, ಇದು ಮ್ಯಾನ್ಯುಯಲ್ ಸೆಟ್ಟಿಂಗ್ ಮಿಷನ್ ಇರುತ್ತೆ ಸರ್. ಮ್ಯಾನ್ಯುಯಲ್ ಸೆಟ್ಟಿಂಗ್ ಅಂತ ಹೇಳಿದ್ರೆ ನೀವು ಆರಾಮಾಗಿ ಈ ತರ ಬತ್ತಿಗಳು ಬೇಕಾ, ಈ ತರ ಬತ್ತಿಗಳು ಬೇಕಾ. ಇವಾಗ ನೋಡಿ, ನಾನು ಈ ಪ್ರೊಡಕ್ಷನ್ ಐತಲ್ಲ, ಇವಾಗ ಈ ಬತ್ತಿಗಳು ಮಾಡೋದಕ್ಕೆ ನಾನು ಇದ್ ಮಾಡ್ಕೊಂಡಿದ್ದೀನಿ, ಸೆಟ್ ಮಾಡಿದ್ದೀನಿ. ಬೇಕಾದ್ರೆ ನಿಮ್ಗೆ ಈ ಪ್ರೊಡಕ್ಷನ್ ಏನಾದ್ರು ಸೇಲ್ ಆಗಿಲ್ಲ ಅವಾಗ ಬೇಕಾದ್ರೆ ಈ ಪ್ರೊಡಕ್ಷನ್ ಹಂಗೆ ನೀವು ಹಾಕಿದ್ರಿ ಅಂತ ಹೇಳಿದ್ರೆ ನಾರ್ಮಲಿ ಈ ತರ ಬತ್ತಿಗಳು ಬರುತ್ತೆ.
ಮತ್ತು ನಾರಿಮ ಇದೇ ಥರ ಬರ್ತದೆ.
ವೇಸ್ಟ್ ಆಗೋದಿಲ್ಲ ನೋಡಿ. ತಿಂಗಳೊಳಗಡೆ ಅಸೆಂಬ್ಲರ್ಸ್ ವ್ಯಾರಂಟಿ ಇರುತ್ತೆ ಸರ್ ನಿಮ್ಗೆ.
ವ್ಯಾರಂಟಿ ಇರುತ್ತೆ 6 ತಿಂಗಳು.
Free of cost spare parts ಸಿಗುತ್ತೆ. 6 ತಿಂಗಳು ಆದ್ಮೇಲೆ ಅಂತ ಹೇಳಿದ್ರೆ ನಿಮ್ಗೆ ಕೊಡ್ತೀವಿ. ಆ ಸ್ಪೇರ್ ಪಾರ್ಟ್ಸ್ ಎಷ್ಟಿರುತ್ತೋ ಅಷ್ಟು ನೀವು ಇದು ಮಾಡ್ಕೋಬಹುದು.
ಚಾರ್ಜಸ್ ಮಾಡ್ತೀರಾ?
ಇನ್ನೇನ್ ನಿಮ್ಗೆ ನಮ್ಮ ಹತ್ರನೇ ಬೇಕು ಅಂತ ತಗೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಔಟ್ ಸೈಡ್ ಸಿಗುತ್ತೆ ಕೆಲವೊಂದು ಅಂಗಡಿಗಳಲ್ಲಿ, ಅದು ಬೇಕಾದ್ರೆ ನೀವು ತಗೋಬಹುದು. ಓಕೆನಾ
ಮೇಡಮ್? ಇದು ಯಾವ ತರ ಈಗ ಏನಾದ್ರು ಮುಟ್ಟಿದ್ರೆ ಶಾಕ್ ಏನಾದ್ರು ಬರುತ್ತಾ?
ಮಕ್ಕಳು ಏನಾದರೂ ಶಾರ್ಟ್?
ಮಕ್ಕಳು ಇರ್ತಾರೆ.
ಸರ್? ಒಂದ್ 10-15 ವರ್ಷದ ಮಗು ಬೇಕಾದ್ರೆ ಇದ್ರಲ್ಲಿ ವರ್ಕ್ ಮಾಡ್ಕೋಬಹುದು. ನಿಮ್ ಮನೇಲಿ ಒಂದು ಸ್ವಲ್ಪ ಈ ಕಾಟನ್ ತೆಗೆದು ಹಾಕೋಷ್ಟು ಬುದ್ಧಿ ಬಂದಿರೋ ಇದು ಮಕ್ಳು ಬೇಕಾದ್ರೂ ವರ್ಕ್ ಮಾಡ್ಕೋಬಹುದು. ನೋಡಿ, ನಾನು ಮಿಷನ್ ಎಲ್ಲ ಮುಡ್ತಾ ಇದ್ದೀನಲ್ವಾ, ಸೊ ಬೆಲ್ಟು ಅಷ್ಟು ನಿಮ್ಗೇನು ಇದಾಗೋದಿಲ್ಲ.
ಓಕೆ.
ಇನ್ನೊಂದು ನೀಡಲ್ಲಿ ಇರುತ್ತೆ, ಚುಚ್ಚುತ್ತೆ, ಆತರ ಏನಿಲ್ಲ. ಇದು ಮುಟ್ಕೊಂಡ್ ವರ್ಕ್ ಮಾಡ್ಕೋಬಹುದು ಆರಾಮಾಗಿ. ಸೊ ಈ ಮಿಷನ್ ನೀವು ಎಲ್ಲಿ ಬೇಕಾದ್ರೂ ಇಟ್ಕೋಬಹುದು. ನಾನು ಡೆಮೋ ಮಾಡಿ ತೋರಿಸ್ಕೊಡ್ತೀನಿ, ಈಗ ನೀವೇ ಚೆಕ್ ಮಾಡ್ಕೋಬಹುದು. ಇದರಲ್ಲಿ ನೀವು ಒಬ್ಬರೇ ವರ್ಕ್ ಮಾಡೋಕ್ಕಾಗುತ್ತೆ ಸರ್, ಸಿಂಗಲ್ ಪರ್ಸನ್ ವರ್ಕಿಂಗ್ ಇರುತ್ತೆ ಈ ಮಿಷಿನ್ ಅಲ್ಲಿ.
ಹಾಂ,
ಸೊ 1-2 ಕೆಜಿ ಒಳಗಡೆ ಪ್ರೊಡಕ್ಷನ್ ಮಾಡ್ಕೋಬಹುದು ದಿನಕ್ಕೆ ನೀವು.
ಆರಾಮಾಗಿ ಮಾಡ್ಕೋಬೋದು.
ಹೌದು ಸರ್.
ಓಕೆ ಮೇಡಮ್, ಈ ಬತ್ತಿ ಎಲ್ಲೆಲ್ಲ ಬಳಸ್ತಾರೆ, ಯಾವ ರೀತಿ ಡಿಮ್ಯಾಂಡ್ ಇದೆ, ಹೇಗೆ?
ಸರ್, ಮನೆಯಲ್ಲಿ ನಿಮ್ಗೆ ಗೊತ್ತಿರೋ ಪ್ರಕಾರ ತುಪ್ಪದ ಬತ್ತಿ, ಕಡಲೆ ಬತ್ತಿ ಅಂತ ನೀವೇನು ಯೂಸ್ ಮಾಡ್ತೀರಾ ಅದೇ ಬತ್ತಿನೇ.
ಹಾಂ
ಸೊ ನೀವು ಪೂಜೆಗೆ ಮಾಡೋ ಬತ್ತಿಗಳು ನಿಮ್ಮ ಮನೇಲಿ ಕುಂತ್ಕೊಂಡೆ ವರ್ಕ್ ಮಾಡ್ಕೋಬಹುದು.
ಹಾಂ.
ಸೊ ಪೂಜೆಗೆ ಅಲ್ದಿರ ನೀವು ಬಿಸ್ನೆಸ್ ಆಗು ಇದನ್ನ.